ಇದನ್ ಚಾಕ್ ಪಿಸ್ ಇದೆ ಚಾಕ್ ಪಿಸ್ ಇದೆ ಇದಕ್ಕೆ ನನ್ನ ಸಿಗ್ನೇಚರ್ ಮಾಡಿ ಕೊಡ್ತಾ ಇದ್ದೀನಿ ನಾನು ಎರಡಕ್ಕೆ ಸಿಗ್ನೇಚರ್ ಮಾಡಿ ಕೊಡ್ತಾ ಇದ್ದೀನಿ ನನ್ನ ಆಟೋಗ್ರಾಫಿ ಇದು ಅಳೆಯದೇ ಇರ್ತಕ್ಕಂಥದ್ದು ಇದು ಓಕೆ ಅಚ್ಚಳಿಯದೆ ಇರ್ತಕ್ಕಂಥದ್ದು ಇದನ್ನ ನಾನು ನಿಮಗೆ ಎರಡ್ ರೂಪಾಯಿ ಕೊಡ್ತಾ ಇದ್ದೀನಿ ಇದನ್ನ ನಿಮಗೆ ಐದು ರೂಪಾಯಿ ಕೊಡ್ತಾ ಇದ್ದೀನಿ ಇದನ್ನ ಮನೆಯಲ್ಲಿ ಶಾಶ್ವತವಾಗಿ ನನ್ನ ಸೈ ಇರ್ತಕ್ಕಂಥ ಎರಡು ಚಾಕ್ ಪೀಸ್ ಇದಾವೆ ಇದನ್ನ ನೀವು ಮನೆಯಲ್ಲಿ ಇಟ್ಕೋಬಹುದು ಇಟ್ಕಂತಿರಲ ಅಭಿಮಾನಕ್ಕೋಸ್ಕರ ಇಟ್ಕಂತಿರ್ಲ ಹಾಗಾದ್ರೆ ನಾನು ಈ ಚಾಕ್ ಪೀಸ್ನ ಬೆಲೆ ಇದಕ್ಕೆ ಎರಡು ರೂಪಾಯಿ ಕೊಡ್ತಾ ಇದ್ದೀನಿ ಇದನ್ನ ಐದು ರೂಪಾಯಿ ಕೊಡ್ತಾ ಇದ್ದೀನಿ ಇದರಲ್ಲಿ ನೀವು ಯಾವುದನ್ನು ತಗೊಂತೀರಿ ನೀವು ಎಷ್ಟು ರೂಪಾಯಿ ಎರಡು ರೂಪಾಯಿ ಯಾಕೆ ತಗೊಂತೀರಿ ಕಡಿಮೆ ಇದೆ ಅದಲ್ಲ ಕಡಿಮೆ ಇದೆ ಇದನ್ನ ಯಾಕೆ ಒಲ್ಲೆ ಅಂತೀರಿ ನೀವು ಐದು ರೂಪಾಯಿ ಇದೆ ಜಾಸ್ತಿ ಇದೆ ಇದಂದ್ರೆ ಎರಡು ರೂಪಾಯಿ ಇದೆ ಹೌದಲ್ಲ ಎರಡು ರೂಪಾಯಿ ಇದೆಯಲ್ಲ ಎರಡು ರೂಪಾಯಿ ಇದೆಯಲ್ಲ ಎರಡು ರೂಪಾಯಿ ಚಾಕ್ ಪೀಸ್ ನೋಡ್ರಿ ತುಂಡು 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 ತುಂಡಾಗಿ ಬಿಡ್ತಾ ಇದೆ ಇದು ಐದು ರೂಪಾಯಿ ಚಾಕ್ ಪೀಸ್ ಇದು ಎಷ್ಟು ಇಲ್ಲ ಎಷ್ಟು ಚು ಮುರಿದ್ರೂ ಮುರಿತಾ ಇಲ್ಲ ಹಾಗಾದ್ರೆ ನೀವು ಈ ಸತಿ ಯಾವ್ದಂತ ಮಾಡ್ತೀರಿ ಮಗ್ಗದ ಸಾಹಿಬ ಅಂತಕ್ಕಂಥ ಪಾಠದಲ್ಲಿ ಆಗಿದ್ದೆ ಹಂಗೆ ವಿದೇಶದಿಂದ ಬಂದಿರತಕ್ಕಂತ ಬಟ್ಟೆಗಳನ್ನ ತಂದು ಭಾರತದಲ್ಲಿ ಏರಿದಾಗ ಕಡಿಮೆ ಬೆಲೆಯಲ್ಲಿ ಯಾವ್ದು ಇರ್ತೈತೋ ಅದನ್ನ ಜನಗಳು ತಗೊಂಡ್ರು ಒಂದು ತಿಂಗಳಲ್ಲೇ ಅದೆಲ್ಲ ಬಣ್ಣೆಲ್ಲ ಮಾಸಿ ಹೋಗಿ ಹಾಳಾಗಿ ಹೋಗ್ಬಿಡ್ತಿತ್ತು ಗಟ್ಟಿಯಾಗಿರ್ತಕ್ಕಂಥ ಐದು ರೂಪಾಯಿ ಇದು ಮುರಿಲೇ ಇಲ್ಲ ಅದರಂತೆ ಗಟ್ಟಿಯಾಗಿರ್ತಕ್ಕಂತ ಆ ಮಗ್ಗದ ಸಾಹಿಬನ ಕಥೆ ಏನಾಗಿರ್ತಂತಂದ್ರೆ ಪುಟ್ಟಿ ಬಟ್ಟೆಗಳು ಖರ್ಚಾಗಲಿಲ್ಲ ಹಿಂಗಾಗಿ ಅವರು ಮಗ್ಗವನ್ನ ಮುಟ್ಟದಂತೆ ಆದ್ರೂ ನಿಮಗೆ ಯಾವ ಬೆಲೆ ಬೇಕು ಯಾಕೆ ಬೇಕು ಗಟ್ಟಿ ಇರುವುದನ್ನ ಅವತ್ತು ಅವರು ತೆಗೆದುಕೊಂಡಿದ್ದರೆ ಮಗ್ಗ ಅಂತಕ್ಕಂಥದ್ದನ್ನ ಮುತ್ತನೆ ಇರಲಿಲ್ಲ ಅರ್ಥ ಆಯ್ತಾ ಯಾವತ್ತು ಗಟ್ಟಿ ಟೊಳ್ಳು ಇದು ಬೇಕಾ ಗಟ್ಟಿನೆಲ್ಲರಿಗೂ ನಿಮಗೆ ಕೊಡ್ತಾ ಇದ್ದೀನಿ ತೆಗೆದುಕೊಳ್ಳಿ ಇಂತ ಒಂದು ಐದು ರೂಪಾಯಿಯ ಅಥವಾ ಗಟ್ಟಿ ಬೆಲೆಯ ಬಟ್ಟೆಗಳನ್ನ ತೆಗೆದುಕೊಂಡಿದ್ದರೆ ಮಗ್ಗವನ್ನ ಮುಚ್ಚುವಂತ ಪರಿಸ್ಥಿತಿ ಬರಲಿಲ್ಲ ಅವತ್ತು ಮಗ್ಗದ ಸಾಯಭ ಮಾಡಿದ್ದೀರಿ ಮಗ್ಗವನ್ನ ಮುಚ್ಚಿಬಿಟ್ಟ ಬಿಟ್ಬಿಟ್ಟ ಅರ್ಥ ಆಯ್ತಾ